ಇವತ್ತು ಆದಷ್ಟು ಮಟ್ಟಿಗೆ ಫುಲ್ ವಿಡಿಯೋ ಮಾಡ್ತೀನಿ, ಸರಿನಾ? ಇವತ್ತು ಆದಷ್ಟು ಮಟ್ಟಿಗೆ ಫುಲ್ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ನೋಡೋಣ ಇವತ್ತು ಎಷ್ಟಾಗುತ್ತೆ ಅಂತ. ಕೊನೆಗೂ 12 ಗಂಟೆಯಿಂದ 12 ಗಂಟೆವರೆಗೂ ಹೊಡಿತೀನಿ, 12ರಿಂದ 12ರವರೆಗೂ ಹೊಡಿತೀನಿ Loadsherನ, ಓಕೆನಾ? zomato ಬೇಡ ಇವತ್ತು, ಯಾಕೆಂದರೆ ತುಂಬ ಅಮೌಂಟ್ ಅಂದರೆ ತುಂಬ ಅಂದರೆ ತುಂಬ ಕಮ್ಮಿ ಕೊಡ್ತಾನೆ ಇವತ್ತು. ಪಿಕಪ್ಪಿಗೆ ಅಮೌಂಟೇ ಕೊಡಲ್ಲ zomatoದಲ್ಲಿ ಇವತ್ತು. 5-6 ಕಿಲೋಮೀಟ್ರ್ ಹೋದರೂ ಸಮೇತ ಪಿಕಪ್ಪಿಗೆ ಅಮೌಂಟ್ 1 ರೂಪಾಯಿನೂ ಕೊಡೋದಿಲ್ಲ. ತುಂಬ ಲಾಂಗ್ ಅಂದರೆ ತುಂಬ ಲಾಂಗ್ ಹೇಳೋದು ಬಿಸಾಕ್ತಾನೆ, ತುಂಬ ಕಮ್ಮಿ ಕೊಡ್ತಾನೆ. ಸೊ ಅದಕ್ಕೋಸ್ಕರ ಇವತ್ತೇ ಟೆಸ್ಟ್ ಮಾಡೋಣ ಇದನ್ನು ಯಾಪ ಅಂತೇಳ್ಬಿಟ್ಟು. ಸೊ ಅದೇನು ಅರ್ಧಕ್ಕೆ ನಿಲ್ಸಿದ್ನಲ್ಲ Loadsher, ಅರ್ಧಕ್ಕೆ ನಿಲ್ಸಿದ್ದು ನಾನು ಬರೀ 13 ಆರ್ಡರ್ ಹೊಡ್ಬಿಟ್ಟು. ಸೊ ಇವತ್ತು ಕಂಟಿನ್ಯೂ ಮಾಡ್ತೀನಿ. ಸೊ ದಯವಿಟ್ಟು ಫುಲ್ ವಿಡಿಯೋ ನೋಡಿ, ಓಕೆನಾ? Thank. So ಮೊದಲನೇ ಆರ್ಡ್ರ್ ಬಿದ್ದಿದೆ ನೋಡಿ, ಇಲ್ಲ KFCಯಿಂದ ಬಿದ್ದಿದೆ, ಮ್ಯಾಜಿಕ್ ಪಿನ್ ಇನ್ ಕಂಪ್ನಿಯಿಂದ. ಸೊ Loadsherಲ್ಲಿ ಬಂದಿದೆ ಆರ್ಡ್ರು. ಸೊ ಇವಾಗ ಇದಕ್ಕೆ ಎಷ್ಟು ರೂಪಾಯಿ ಕೊಟ್ಟನ ಗೊತ್ತಿಲ್ಲ. ಆಲ್ರೆಡಿ ಇದೇನು ಆರ್ಡ್ರ್ ಕಂಪ್ಲೀಟೇ ಆಗಿಲ್ಲ, ಇನ್ನು ಕಂಪ್ಲೀಟ್ ಮಾಡಬೇಕು. ಆಲ್ರೆಡಿ ಇನ್ನೊಂದು ಆರ್ಡ್ರ್ ಕೊಟ್ಟಿದ್ದಾನೆ, ಇದು ಕೊಟ್ಬಿಟ್ಟು ಇನ್ನೊಂದು ಹೋಗ್ಬೇಕು. ಸೊ ಆಮೇಲೆ OTP ಮತ್ತು ಫೋಟೋ ಎಲ್ಲ ಕೇಳ್ತಾ ಇದೆ, ಅವೆಲ್ಲ ಅಪ್ಲೋಡ್ ಮಾಡಿಬಿಟ್ಟು ತೊಗೊಂಡೋಗ್ಬೇಕು. ನೋಡಿದ್ರೆ ವೈಟ್ OTP verification ಆಗಿದೆ, ಫೋಟೋನ ಅಪ್ಲೋಡ್ ಮಾಡಿದ್ದೀನಿ, ಫೋಟೋನು ಕೂಡ ಅಪ್ಲೋಡ್ ಆಗಿದೆ. ಸೊ ಇದೇ ಥರ ಎಲ್ಲದಕ್ಕೂ ಇರಲ್ಲ, ಕೆಲವೊಂದಕ್ಕೆ ಮಾತ್ರ OTP ಇರುತ್ತೆ, ಕೆಲವೊಂದು ಹಂಗಂಗೆ ಡೆಲಿವರಿ ಕೂಡ ಮಾಡಬೇಕು, ಈ ಥರ ಇರುತ್ತೆ ಇದು. ಆಲ್ರೆಡಿ ಅದಿನ್ನೂ ಕಂಪ್ಲೀಟ್ ಆಗಿಲ್ಲ, ಆಲ್ರೆಡಿ ಅವಾಗಲೇ ಬಿದ್ದಿತ್ತು ಅಂತ ಹೇಳಿದ್ನಲ್ಲ, ಈಗ ಆಲ್ರೆಡಿ ನೋಡಿ ಒಂದು ಆರ್ಡ್ರ್ ಬಿದ್ದಿದೆ. ಸೊ ಇವಾಗ ಇದನ್ನು ಹೋಗ್ಬೇಕು, ಇಂಡಿಯನ್ ಗ್ರಿಲ್ ಹೌಸ್ ಅಂತ, ಇದು ಮೇ ಬಿ ನೀಲಾದ್ರಿ ಒಳಗಿರಬೇಕು. ಸೊ ಇವಾಗ ಜಸ್ಟ್ ಮಿಸ್ಸು ಗುರು, ಹಿಡ್ಕೊಂಬಿಡೋರು ಪೊಲೀಸ್ ಹಂಗೆ, ಅದು ಹೆಂಗೆ ಸದ್ಯ ಬಚಾವ್ ಹೋಗ್ಬಿಟ್ಟು. ಇದಕ್ಕೆ ಚಾಯ್ ಪಾಯಿಂಟಿಂದ ಫ್ರೀಯಾಗಿ ಟೀ ಸಿಕ್ತು ನನಗೇನ, ಬಟ್ ಇದಕ್ಕೆ 100 ರೂಪಾಯಿ ಟೀ ಅಂತ. ಇದಕ್ಕೆ ಆ ಮೇಡಮ್ ಅವ್ರು ಒಬ್ಬರಿದ್ರೆ ಅವ್ರು ಪರಿಚಯ ಮಾಡ್ಕೊಂಬಿಟ್ಟು ಇಸ್ಕೊಂಡು ಇಸ್ಕೊಂಡು ಕುಡಿತಾವ್ನಿ. ಇದಕ್ಕೆ 100 ರೂಪಾಯಿ ಅಂತೆ. ಫ್ರೀಯಾಗಿ ಸಿಗ್ಬೇಕಂದ್ರೆ ಹಿಂಗೆ ಪರಿಚಯ ಮಾಡ್ಕೋಬೇಕು ಅಷ್ಟೇ. ಇಲ್ಲೇ ಕಾಣಿಸ್ತಾ ಇದೆ ನೋಡ್ರಿ ಚಾಯ್ ಪಾಯಿಂಟ್. 12 ಆರ್ಡ್ರು, 341 ನಿಮಿಷ, 61 ಕಿಲೋಮೀಟ್ರ್ ಓಡಿಸಿದ್ದೀನಿ. 61 ಕಿಲೋಮೀಟ್ರ್ ಓಡಿಸಿದ್ದೀನಿ ನೋಡಿರಿ. ಟೋಟಲ್ ಎಷ್ಟಾಗಿತ್ತು ಅಮೌಂಟು? 365 ರೂಪಾಯಿ. ಟೈಮ್ ಎಷ್ಟು? 5:45. ಬರೀ 365 ರೂಪಾಯಿ ಆಗಿದ್ದು ನೋಡ್ರಪ್ಪ ಇದು.
ಎಲೆಕ್ಟ್ರಾನ್ ಸಿಟಿಗಂತೂ ಒಂದಂದರೆ ಒಂದು ರೋಡು ನೆಟ್ಟಗಿಲ್ಲ ಗುರು. ಆದಷ್ಟು ಮಟ್ಟಿಗೆ ಏನೇ ಆಗಲಿ ಡೆಲಿವರಿ ಬಾಯ್ಸ್ಗಳು ನಿಧಾನಕ್ಕೆ ಹೋಗ್ರಿ. ಯಾಕೆಂದರೆ ನಿನ್ನೆ ಒಬ್ಬ ಬಿದ್ದ ಪಾಪ ಹಿಂದಿ ಹುಡುಗ. ತುಂಬ ಅಂದರೆ ಅಷ್ಟು ಕೆಟ್ಟೋಗಿಲ್ಲ ರೋಡ್ಗಳು, ಎಲ್ಲ ರೋಡ್ಗಳು ಕೂಡ ಗುಂಡಿ ತೋಡ್ತಿದ್ದಾರೆ, ಮತ್ತೆ ಇದು ಮಾಡ್ತಿದ್ದಾರೆ. ಮುಂಚೆನೇ ಅಷ್ಟು ಹಾಳಾಗಿದ್ದು ಇವಾಗ ಮತ್ತೆ ಗುಂಡಿ ತೋಡೋಕೆ ಶುರು ಮಾಡಿದ್ದಾರೆ. ಸೊ ಆದಷ್ಟು ಮಟ್ಟಿಗೆ ಡೆಲಿವರಿ ಬಾಯ್ಸ್ ಆಗಲಿ ಯಾರೇ ಆಗಿರ್ಬೋದು, ತುಂಬ ಅಂದರೆ ತುಂಬ ನಿಧಾನಕ್ಕೆ ಹೋಗ್ರಿ. ಯಾಕೆಂದರೆ ಎಲ್ಲರಿಗೂ ಫ್ಯಾಮಿಲಿಗಳು ಇರ್ತವೆ, ಏನಿರ್ತವೆ, ಯಾವುದೋ ಅರ್ಜೆಂಟಲ್ಲಿ ಯಾರೋ ಕಸ್ಟಮರ್ ಫೋನ್ ಮಾಡ್ದ ಅಂತ ಹೇಳ್ಬಿಟ್ಟು ಅಡ್ಡ ದಿಡ್ಡ ಎಲ್ಲ ಹೊಡೆಯೋಕ್ಕೆ ಹೋಗಬೇಡಿ. ನೋಡಿರಿ, ಆದಷ್ಟು ಮಟ್ಟಿಗೆ ನಿಧಾನಕ್ಕೆ ಹೋಗ್ರಿ.
ಎಷ್ಟು ಕಷ್ಟಪಡ್ತದೆ ಅಂದರೆ ನಮಗೆ ಮಾತ್ರ ಗೊತ್ತು. ಡೆಲಿವರಿ ಬಾಯ್ಸ್ ಜೀವನ ಅಂತೂ ಇತ್ತೀಚೆಗಂತೂ ನರಕ ಆಗೋಗ್ಬಿಟ್ಟೈತೆ. ತುಂಬ ಅಂದರೆ ತುಂಬ ಕೆಟ್ಟೋಗ್ಬಿಟ್ಟೈತೆ ಡೆಲಿವರಿ ಫೀಲ್ಡ್ ಅಂತೂ, ಫುಡ್ ಡೆಲಿವರಿ ಫೀಲ್ಡ್ ಅಂತೂ ಅದರಲ್ಲೂ ದರಿದ್ರ ಎದ್ದೋಗ್ಬಿಟ್ಟೈತೆ. ನಿಮಗೇನು ಅನಿಸುತ್ತೆ ದಯವಿಟ್ಟು ಒಂದ್ಸರಿ ಕಮೆಂಟ್ ಮಾಡಿ ತಿಳಿಸಿ.
ಯಾವುದೇ ಕಾರಣಕ್ಕೂ ಈ ಆ್ಯಪ್ನ ಡೌನ್ಲೋಡ್ ಮಾಡ್ಕೋಬೇಡ್ರಿ ಗುರು, ಯಾವುದೇ ಕಾರಣಕ್ಕೂ ಮಾಡ್ಕೋಬೇಡ್ರಿ. ಇದು ಕೇವಲ 750 ರೂಪಾಯಿ ಆಗಿತ್ತು ಅಷ್ಟೇ. ನಾನು ಮಾಡಿರೋದೇ 21 ಆರ್ಡ್ರ್ ಹೊಡೆದೀನಿ, 641 ರೂಪಾಯಿ ಆಗಿ 644 ರೂಪಾಯಿ ಆಗೈತೆ, ಸರಿನಾ? ಆಮೇಲೆ ಎಷ್ಟು ಕಿಲೋಮೀಟ್ರ್ ಹೊಡಿತಪ್ಪ ಅಂದ್ರೆ 100 ಕಿಲೋಮೀಟ್ರಿಗೆ ಕೇವಲ 300 ಮೀಟ್ರ್ ಮಾತ್ರ ಕಮ್ಮಿ ಐತೆ. 100 ಕಿಲೋಮೀಟ್ರ್ ಓಡಿತೆ. 750 ರೂಪಾಯಿ ಅಷ್ಟೇ. ಇನ್ನು 3 ಆರ್ಡ್ರ್ ಹೊಡೆದ್ರೆ 1050 ರೂಪಾಯಿ ಆಗುತ್ತೆ. ಇನ್ನೇನು ಹೊಡಿಯೋಕೆ ಹೋಗೋಣ ಅಂತೇಳಿ ಆಫೇ ಮಾಡಿದೆ. ಬೇಜಾರಾಗಿ ಹೋಗುತ್ತೆ ನನಗಂತೂ. 1000 ರೂಪಾಯಿ ಮಾಡೋಕೆ ಬೆಳಗಿಂದ ಇಷ್ಟೊತ್ತಿಗೆ ಕಾಯ್ಬೇಕಾಗಿತ್ತು ನಾನು. ಅದೇ zomato ದಲ್ಲಿ ಆಗಿದ್ದರೆ ಕಥೆನೇ ಬೇರೆ ಇರೋದು. ಇನ್ನೂ 1050 1500 ಮಾಡ್ಬೇಕು ಅಂದರೆ ನಾನು ಇನ್ನೂ 9 ಆರ್ಡ್ರ್ ಹೊಡಿಬೇಕು. ಟೈಮ್ ಇರೋದು ಎಷ್ಟಿನ್ನ, ಇನ್ನು 2 ಅವರ್ ಟೈಮ್ ಐತೆ. ಅವ್ನು ಹೆಂಗೆ ಆರ್ಡ್ರ್ ಕೊಡ್ತೀನಿ ಅಂದ್ರೂ ಸಮೇತ 9 ಆರ್ಡ್ರ್ ಹೊಡಿಯೋಕ್ಕಾಗಲ್ಲ. ಯಾಕೆಂದರೆ ಗಂಟೆಗೆ 4 ಆರ್ಡ್ರ್ ಹೊಡಿಬೇಕು ನಾನು. ಗಂಟೆಗೆ 5 ಆರ್ಡ್ರು, ಗಂಟೆಗೆ 4ರಿಂದ 5 ಆರ್ಡ್ರ್ ಹೊಡಿಬೇಕು. ಹೆಂಗೆ ಹೊಡಿಯೋಕ್ಕಾಗತ್ತೆ ಹೇಳ್ರಿ ಗಂಟೆಗೆ 4ರಿಂದ 5 ಆರ್ಡ್ರ? ಇಲ್ಲಿ ತೋರಿಸ್ತೀನಿ ನೋಡಿ, ಇದೇ ನೋಡ್ರಿ, 12 ಆರ್ಡ್ರು 21 ಆರ್ಡ್ರ್ ಹೊಡೆದೀನಿ, 644 ರೂಪಾಯಿ ಆಗೈತೆ ಅಷ್ಟೇ. ಇದು ಯಾವಾಗ ಕಂಪ್ಲೀಟ್ ಮಾಡೋದು ನಾನು? 40 ಆರ್ಡ್ರ್ ಹೊಡೆದ್ರೆ 2000, 40 ಆರ್ಡ್ರ್ ಅಂದರೆ ಎಷ್ಟೊತ್ತಿಗಿಂದ ಹೊಡಿಬೇಕು? 2 ದಿವಸ ಮಾಡೀನಿ, ಬರೀ 1020 ರೂಪಾಯಿ ಆಗೈತೆ. 1020 ರೂಪಾಯಿ ಇಷ್ಟು ಕಷ್ಟಪಡ್ಬೇಕಾಗಿತ್ತು ನಾನು. ಸೊ ಪಾರ್ಟ್ ಟೈಮ್ ಯಾರು ಮಾಡ್ತಾರೆ ನೋಡಿ, ಪಾರ್ಟ್ ಟೈಮ್ ಮಾಡೋರಿಗೆ ಮಾತ್ರ ಸೂಪರ್ ಆಗೈತೆ. ಪಾರ್ಟ್ ಟೈಮ್ ಮಾಡಿ 10 ಆರ್ಡ್ರ್ ಹೊಡೆದ್ರೆ, 10 ಆರ್ಡ್ರ್ ಹೊಡೆದ್ರೆ 500 ರೂಪಾಯಿನೇ ಐತೆ. 10 12 ಆರ್ಡ್ರ್ ಹೊಡೆದ್ರೆ 500 ರೂಪಾಯಿನೇ ಐತೆ. ಸೊ ಪಾರ್ಟ್ ಟೈಮ್ ಮಾಡೋರಿಗೆ ಮಾತ್ರ ಚೆನ್ನಾಗಿದೆ. ಫುಲ್ ಟೈಮ್ ಮಾತ್ರ ಯಾವುದೇ ಕಾರಣಕ್ಕೂ ರಿಸ್ಕ್ ತಗೊಳಕ್ಕೆ ಹೋಗ್ಬೇಡಿ. ನಾನು 2 ದಿವಸ ಸುಮ್ಮನೆ ವೇಸ್ಟ್ ಮಾಡಿದೆ. zomato ದಲ್ಲಿ ಮಾಡಿದರೆ 2 ದಿವಸಕ್ಕೆ, 2-3 ದಿವಸಕ್ಕೆ ನಂದು ಒಂದು ಇಷ್ಟೊತ್ತಿಗೆ 4,000-4,500 ರೂಪಾಯಿ ಆಗಿರೋದು. ಸೊ ಸುಮ್ಮನೆ ಇರಲಾರ್ದ್ರೆ ಇದು ಮಾಡಿದೆ. ಇದು ಪೆಟ್ರೋಲ್ಗೂ ದುಡ್ಡಿಲ್ಲ, ಇತ್ಲಾಗ ಇದಕ್ಕೂ ದುಡ್ಡಿಲ್ಲ ಅನ್ನಂಗೆ ಆಯಿತು. 100 ಕಿಲೋಮೀಟ್ರ್ ಅಂದರೆ ಏನು ಹುಡುಗಾಟನ ಗುರು? 40 40 ಅಂದರೆ 2.5 ಲೀಟ್ರ್ ಪೆಟ್ರೋಲ್ ಅದರಲ್ಲೇ ಹೋಗೈತೆ. 700 ರೂಪಾಯಿ ಚಿಲ್ಲರೆ, 750 ರೂಪಾಯಿದಲ್ಲಿ 2 ಲೀಟ್ರ್ ಪೆಟ್ರೋಲ್ ಅಂದರೆ 250 ರೂಪಾಯಿ ಅಂದ್ರೆ 500 ರೂಪಾಯಿ ಅಷ್ಟೇ ದುಡಿದಿರೋದು ಇವತ್ತು ನಾನು. ಯಪ್ಪೋ, zomato ದಲ್ಲಾರು 1000 ರೂಪಾಯಿ ಉಳಿಸ್ತಿದ್ದೆ ನಾನು, ಸುಮ್ಮನಿರ್ಲಾರ್ದೆ ಇದಕ್ಕೆ ಬಂದೆ. ಸೊ ವೀಡಿಯೋ ಇಷ್ಟ ಲೈಕ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿ.